ನ್ಯೂಜಿಲೆಂಡ್ ವಿರುದ್ಧ ನಡೆದ ಐದನೇ ಏಕದಿನ ಪಂದ್ಯದಲ್ಲಿ ಟೀಂ ಇಂಡಿಯಾ ಮೂವತ್ತೈದು ರನ್ಗಳಿಂದ ಭರ್ಜರಿಯಾಗಿ ಜಯವನ್ನ ಸಾಧಿಸಿದೆ. ಈ ಮೂಲಕ ನಾಲ್ಕನೇ ಪಂದ್ಯದ ಸೆಡನ್ನ ತೀರಿಸಿಕೊಂಡಿದೆ. ಅಲ್ಲದೆ ನಾಲ್ಕು ಒಂದರಿಂದ ಸರಣಿಯನ್ನ ಗೆದ್ದುಕೊಂಡಿದೆ. ಗೆಲುವಿಗಾಗಿ ಭಾರತ ನೀಡಿದ್ದ ಇನ್ನೂರ ಐವತ್ತ ಮೂರು ರನ್ಗಳ ಗುರಿಯನ್ನ ಬೆನ್ನಟ್ಟಿದ್ದ ಕಿವೀಸ್ ತಂಡ ನಲವತ್ನಾಲ್ಕು ಪಾಯಿಂಟ್ ಒಂದು ಓವರ್ಗಳಲ್ಲಿ ಇನ್ನೂರ ಹದಿನೇಳು ರನ್ಗಳಿಗೆ ಆಲ್ಔಟ್ ಆಯಿತು. ಭಾರತದ ಪರ ಯಜುವೇಂದ್ರ ಚಾಹಲ್ ಮೂರು ವಿಕೆಟ್, ಮೊಹಮ್ಮದ್ ಶಮಿ ಹಾಗೂ ಹಾರ್ದಿಕ್ ಪಾಂಡ್ಯ ತಲಾ ಎರಡು ವಿಕೆಟ್ ಅನ್ನ ಪಡೆದುಕೊಂಡರು. ಇದಕ್ಕೂ ಮೊದಲು ಟಾಸ್ ಗೆದ್ದು ಬ್ಯಾಟಿಂಗ್ ಮಾಡಿದ್ದ ಟೀಂ ಇಂಡಿಯಾಗೆ ಕಳೆದ ಪಂದ್ಯದಂತೆ ಈ ಬಾರಿಯೂ ಉತ್ತಮ ಆರಂಭ ಸಿಗಲಿಲ್ಲ. ನಾಯಕ rohit sharma, shikhar dhawan ವಿಫಲರಾದರು. ಇನ್ನು ಯುವ ಬ್ಯಾಟ್ಸ್ಮನ್ ಶುಭ್ಮನ್ ಗಿಲ್ ಕೂಡ ತಮ್ಮ ಎರಡನೇ ಪಂದ್ಯದಲ್ಲೂ ಎಡವಿದ್ರು. ಧೋನಿ ಕೇವಲ ಒಂದು ರನ್ ಗಳಿಸಿ ಬೌಲ್ಟ್ ಎಸೆತದಲ್ಲಿ ಬೌಲ್ಡ್ ಆದ್ರು. ಇದರಿಂದ ಕೇವಲ ಹದಿನೆಂಟು ರನ್ಗಳಿಗೆ ನಾಲ್ಕು ವಿಕೆಟ್ ಕಳೆದುಕೊಂಡು ತಂಡ ತೀವ್ರ ಸಂಕಷ್ಟಕ್ಕೆ ಸಿಲುಕಿತ್ತು. ಆದರೆ ಐದನೇ ವಿಕೆಟ್ಗೆ ವಿಜಯ್ ಶಂಕರ್ ಹಾಗೂ ಅಂಬಟಿ ರಾಯುಡು ತೊಂಬತ್ತ ಎಂಟು ರನ್ಗಳ ಜೊತೆಯಾಟವನ್ನ ಆಡಿದ್ರು. ಕೊನೆಯಲ್ಲಿ ಹಾರ್ದಿಕ್ ಪಾಂಡ್ಯ ಸ್ಫೋಟಕ ಬ್ಯಾಟಿಂಗ್ ಮೂಲಕ ತಂಡದ ಮೊತ್ತವನ್ನ ಇನ್ನೂರ ಐವತ್ತರ ಗಡಿ ದಾಟಿಸಿದ್ರು. ಇನ್ನು ಧೋನಿ ಬ್ಯಾಟಿಂಗ್ನಲ್ಲಿ ಫೇಲ್ ಆದ್ರೂ ಕೀಪಿಂಗ್ನಲ್ಲಿ ಫೇಲ್ ಆಗೋ ಮಾತೇ ಇಲ್ಲ. ಇದಕ್ಕೆ ಸಾಕ್ಷಿ ನ್ಯೂಜಿಲೆಂಡ್ ವಿರುದ್ಧದ ಐದನೇ ಏಕದಿನ ಪಂದ್ಯ. ಈ ಪಂದ್ಯದಲ್ಲಿ ಧೋನಿ ಬ್ಯಾಟಿಂಗ್ನಲ್ಲಿ ಕೇವಲ ಒಂದು ರನ್ ಗಳಿಸಿ ನಿರಾಸೆಯನ್ನ ಮೂಡಿಸಿದ್ರು. ಆದರೆ ಕೀಪಿಂಗ್ನಲ್ಲಿ ಅದ್ಭುತ ರನ್ಔಟ್ ಮೂಲಕ ಮಿಂಚಿದ್ರು. ಈ ಮೂಲಕ ತಂಡದ ಗೆಲುವಿನ ನೆರವಿಗೆ ಕಾರಣರಾದ್ರು ಎಂಎಸ್ ಧೋನಿ. ಹೌದು, ಟೀಂ ಇಂಡಿಯಾ ನೀಡಿದ್ದ ಇನ್ನೂರ ಐವತ್ತ ಮೂರು ರನ್ಗಳ ಗುರಿಯನ್ನ ಬೆನ್ನಟ್ಟಿದ್ದ ನ್ಯೂಜಿಲೆಂಡ್ ನೂರ ಐವತ್ತು ರನ್ಗಳಿಗೆ ಆರು ವಿಕೆಟ್ಗಳನ್ನ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿತ್ತು. ಆದರೆ ಆಲ್ರೌಂಡರ್ ಜೇಮ್ಸ್ ನಿಶಾಮ್ ಅವರ ಅಬ್ಬರದ ಆಟದ ಮೂಲಕ ಭಾರತದ ಪಾಳಯದಲ್ಲಿ ನಡುಕವನ್ನ ಹುಟ್ಟಿಸಿದ್ರು. ಈ ವೇಳೆ ಮೂವತ್ತಾರು ಪಾಯಿಂಟ್ ಎರಡು ಓವರ್ನಲ್ಲಿ ಧೋನಿ ಮ್ಯಾಜಿಕ್ ತೋರಿಸಿದ್ರು. ಕೇದಾರ್ ಜಾಧವ್ ಬೌಲಿಂಗ್ನಲ್ಲಿ ನಿಶಾಮ್ ಅವರು ಸ್ವೀಪ್ ಶಾಟ್ ಬಾರಿಸಲು ಹೋದ್ರು. ಆದರೆ ಚೆಂಡು ನಿಶಾಮ್ ಪ್ಯಾಡ್ಗೆ ತಾಗಿದ್ದರಿಂದ ಭಾರತದ ಆಟಗಾರರು ಎಲ್ಬಿಡಬ್ಲ್ಯೂ ಔಟ್ಗಾಗಿ ಮನವಿಯನ್ನ ಮಾಡಿದ್ರು. ಅಂಪೈರ್ not out ಎಂದು ತೀರ್ಪು ನೀಡಿದ್ರು. ಆದರೆ ಚಾಣಾಕ್ಷ ಧೋನಿ ನಿಶಾಮ್ ಕ್ರೀಸ್ ಬಿಟ್ಟು ರನ್ಗಾಗಿ ಆತುರ ತೋರುತ್ತಿದ್ದನ್ನ ನೋಡಿ ವಿಕೆಟ್ಗೆ ಸರಿಯಾಗಿ ಥ್ರೋ ಮಾಡಿ ರನ್ಔಟ್ ಮಾಡಿದ್ರು. ತಂಡಕ್ಕೆ ಭರ್ಜರಿ ಯಶಸ್ಸನ್ನ ಈ ಮೂಲಕ ತಂದುಕೊಟ್ರು.